ನಿನ್ನೆಯಿಂದ ದೇಶಾದ್ಯಂತ ಗಣೇಶ ಹಬ್ಬ ತುಂಬಾನೇ ಸಂತೋಷ ಸಡಗರದಿಂದ ನಡೆಯುತ್ತಿದೆ. ವಿಜಯ ರಾಘವೇಂದ್ರ ಅವರು ಪ್ರತಿ ವರ್ಷ ತಮ್ಮ ಪತ್ನಿ ಸ್ಪಂದನ ಹಾಗೂ ಮಗ ಶೌರ್ಯನ ಜೊತೆ ಖುಷಿಯಿಂದ ಗಣೇಶ ಹಬ್ಬ ಆಚರಿಸುತ್ತಿದ್ದರು. ಮನೆಯಲ್ಲಿ ಗಣೇಶ ಕೂರಿಸಿ ಹೊಸ ಬಟ್ಟೆ ಧರಿಸಿಕೊಂಡು ಹಬ್ಬದ ಅಡುಗೆ ಮಾಡಿ ಸ್ನೇಹಿತರನ್ನ ಸಂಬಂಧಿಕರನ್ನ ಕರೆದು ಒಟ್ಟಿಗೆ ಕುಳಿತು ಊಟ ಮಾಡಿ ಪರಸ್ಪರ ಖುಷಿಯಿಂದ ಗಣೇಶ ಚತುರ್ಥಿ ಆಚರಿಸುತ್ತಿದ್ದರು. ಆದರೆ ಈ ಬಾರಿ ಸ್ಪಂದನ ಇಲ್ಲದಿರುವ ಕಾರಣ ವಿಜಯ ರಾಘವೇಂದ್ರ ಅವರು ಪತ್ನಿಯನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ. ಜೀವಕ್ಕೆ ಜೀವವಾಗಿದ್ದ ಪತ್ನಿ ಸ್ಪಂದನ ಕಳೆದುಕೊಂಡು ಒಂಟಿಯಾಗಿದ್ದ ವಿಜಯ ರಾಘವೇಂದ್ರ ಇದೀಗ ಗಣೇಶ ಹಬ್ಬದ ದಿನವೇ ಸಿಹಿ ಸುದ್ದಿಯೊಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಗಣೇಶ ಹಬ್ಬದ ದಿನವೇ ವಿಜಯ ರಾಘವೇಂದ್ರ ಅವರು ಮತ್ತೆ ಪತ್ನಿ ಸ್ಪಂದನ ಅವರನ್ನು ನೆನೆದಿದ್ದಾರೆ. ಆಗಿದ್ದು ಆಯ್ತು, ಜೀವನದಲ್ಲಿ ಮುಂದಕ್ಕೆ ಹೋಗು ಎಂಬ ಒತ್ತಾಯ ಬರುತ್ತಿದೆ. ಪ್ರತಿ ವರ್ಷ ಗಣೇಶ ಹಬ್ಬವನ್ನು ಎಲ್ಲರೂ ಒಟ್ಟಾಗಿ ಆಚರಿಸುತ್ತಿದ್ದೆವು. ಸ್ಪಂದನ ಹಾಗೂ ಮಗ ಶೌರ್ಯನಿಗೆ ಗಣೇಶ ಹಬ್ಬ ಅಂದ್ರೆ ವಿಶೇಷ ಸಡಗರ. ಆದರೆ ಈ ಬಾರಿ ಹಬ್ಬದಲ್ಲಿ ಮನೆ ತುಂಬ ಅವಳ ನೆನಪು ಮಾತ್ರ ಕಾಡುತ್ತಿತ್ತು. ಅವಳಿದ್ದರೆ ಮನೆಯಲ್ಲಿ ಎಲ್ಲೆಲ್ಲೂ ಖುಷಿ, ಸಂತೋಷ, ಸಡಗರ. ಜೀವನದಲ್ಲಿ ಆಗಿದ್ದು ಆಯಿತು, ಎರಡನೇ ಮದುವೆ ಆಗು ಎಂದು ಕೆಲವರು ಒತ್ತಾಯ ಮಾಡುತ್ತಾರೆ. ಆದರೆ ಜೀವನದಲ್ಲಿ ಮುಂದೆ ಹೋಗಲು ನಮ್ಮದು ಮರೆತು ಹೋಗುವ ಸಂಬಂಧವಲ್ಲ, ಬಿಟ್ಟು ಮುಂದಕ್ಕೆ ಹೋಗುವ ಸಮಯ ಇದಲ್ಲ ಎಂದು ನಟ ವಿಜಯ ರಾಘವೇಂದ್ರ ಹೇಳಿದ್ದಾರೆ. ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆಗ್ಬೇಕಾ ಬೇಡವಾ, ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.